ಎಲ್ಲರಿಗೂ ನಮಸ್ಕಾರ. ಪ್ರೋಗ್ರಾಮರ್ ಆರ್ ಡಿ ಪಿ ಆರ್ YouTube ಚಾನಲ್ನ ಹನ್ನೊಂದು ಸಾವಿರ ಜನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಸೊ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋದಲ್ಲಿ ಇ-ಸ್ವತ್ತು ವೆಬ್ಸೈಟಲ್ಲಿ ಎಸ್ ಡಿ ಎ ಲಾಗಿನಲ್ಲಿ ಯಾವ ಥರ ಗೌರ್ಮೆಂಟ್ ಪ್ರಾಪರ್ಟಿ ಕ್ರಿಯೇಟ್ ಮಾಡಬೇಕು. ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ state government, central government, Waqf property ಮತ್ತು ಇತರೆ ಗೌರ್ಮೆಂಟ್ ಪ್ರಾಪರ್ಟಿ. ಅಂದರೆ ಗೌರ್ಮೆಂಟ್ ಪ್ರಾಪರ್ಟಿ ಏನಾಗುತ್ತೆ ಅಂದರೆ ಬೇರೆ ಯಾರಿಗೂ ಟ್ರಾನ್ಸಾಕ್ಷನ್ ಮಾಡೋದಕ್ಕಾಗಲ್ಲ. ಸೊ ಗೌರ್ಮೆಂಟ್ ಪ್ರಾಪರ್ಟಿ ಸ್ಕೂಲ್ಸ್ಗೆ ಇದಕ್ಕೆಲ್ಲ ನಾವು ಈ ಸ್ವತ್ತು ಕೊಡಬೇಕಾದ್ರೆ ಯಾವ ಥರ ಕೊಡಬೇಕು ಅನ್ನೋದನ್ನು ನಾನು ತೋರಿಸ್ತೇನೆ. ಸೊ ಇದು ಟೆಸ್ಟ್ ಸೈಟ್ ಆಗಿರೋದ್ರಿಂದ ಟೆಸ್ಟ್ ಸೈಟ್ ಲಾಗಿನ್ ಆಗ್ತೀನಿ. ಎಲ್ಲ ಬಯೋಮೆಟ್ರಿಕ್ ಲಾಗಿನ್ ಇರುತ್ತೆ. So S D A login ಆಗಬೇಕು. ಸೊ ನಾನು ಎಸ್ ಡಿ ಆಪ್ಷನ್ಸ್ ತೋರಿಸ್ತಿರೋದು P D O, secretary, S D A ಮೂರು ರೋಲು ಒಂದೇ ಲಾಗಿನ್ಗೆ ಅಸೈನ್ ಆಗಿರೋದ್ರಿಂದ ನಾನು P D O user name ಕೊಟ್ಟು ಲಾಗಿನ್ ಆಗ್ತಾಯಿದ್ದೀನಿ. ಸೊ ವಿವರಗಳ ಸೇರ್ಪಡೆಯಲ್ಲಿ ಹೊಸದಾಗಿ ಆಸ್ತಿಗಳ ವಿವರಗಳ ಸೇರ್ಪಡೆ. ಸೊ ಪಂಚತಂತ್ರದಲ್ಲಿದ್ದರೆ ನೀವು ಪಂಚತಂತ್ರ ಪ್ರಾಪರ್ಟಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು, ನೋಡ್ತಾ ಇದ್ದೀರಾ. ಇಲ್ಲ ಪಂಚತಂತ್ರ ಪ್ರಾಪರ್ಟಿ ಇಲ್ಲ ಅನ್ನೋದಾದರೆ ಹೊಸದಾಗಿ ಪ್ರಾಪರ್ಟಿ ನಾವಲ್ಲಿ ಸೆಲೆಕ್ಟ್ ಕ್ರಿಯೇಟ್ ಮಾಡ್ಬೋದು. ಸೊ ವಿಲೇಜ್ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಸದರಿ ಸ್ವತ್ತಿನ ಸಂಖ್ಯೆ ಎಂಟ್ರಿ ಮಾಡ್ತೀನಿ. ಕ್ಲಾಸಿಫಿಕೇಶನ್, ಆಸ್ತಿಯ ವರ್ಗೀಕರಣ ಏನಿದೆ ಇದು ಕ್ಲಾಸಿಫಿಕೇಶನ್. ಒನ್ಸ್ ಕ್ಲಾಸಿಫಿಕೇಶನ್ ಸೆಲೆಕ್ಟ್ ಮಾಡಿದ್ರೆ ಚೇಂಜ್ ಮಾಡೋಕ್ಕೆ ಆಪ್ಷನ್ ಇಲ್ಲ. ಸೊ ಕ್ಲಾಸಿಫಿಕೇಶನಲ್ಲಿ ಇಪ್ಪತ್ತೊಂದು ಕ್ಲಾಸಿಫಿಕೇಶನ್ ಇದೆ. ಇದರಲ್ಲಿ ನಾನೀಗ ತಗೊತಾ ಇರೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸಂಸ್ಥೆಗಳ ನಿವೇಶನ ಕಟ್ಟಡ. ಸೊ ಇದು ಸೆಲೆಕ್ಟ್ ಮಾಡಿಕೊಂಡ್ರೆ ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಕೇಳುತ್ತೆ. ಮೊದಲು ನಾವು ಇಲ್ಲೇ ಕೊಟ್ಟಿದ್ವಿ ಇದೇ ಸ ಇದು ಸರ್ಕಾರಿ ಸ್ವತ್ತೇ ಅಂತ. But four point eight version ಆದಮೇಲೆ ಆಟೋಮೆಟಿಕ್ಕಾಗಿ ಅದು ಎಸ್ ಅಂತ ಬಂದು ಕೆಳಗಡೆ ಏನಾಗ್ತದೆ ಇಲ್ಲಿ ನೀವು ನೋಡ್ಬೋದು, government property type, government of India ಪ್ರಾಪರ್ಟಿನ, state government, ಗ್ರಾಮ ಪಂಚಾಯತ್ ಪ್ರಾಪರ್ಟಿನ, ತಾಲೂಕ್ ಪಂಚಾಯತಿ ಪ್ರಾಪರ್ಟಿನ, ಅಟಾನಮಸ್ ಬಾಡಿನ, ಜಿಲ್ಲಾ ಪಂಚಾಯತಿನ, ವಕ್ಫ್ ಬೋರ್ಡ ಇಲ್ಲ ಮುಜರಾಯಿ ಇಲಾಖೆ ಇರುತ್ತೆ, ರಿಲಿಜಿಯಸ್ ಪ್ರಾಪರ್ಟಿನ, ಯಾವ ಟೈಪ್ ಆಫ್ ಪ್ರಾಪರ್ಟಿ ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ನಾನು ಸ್ಟೇಟ್ ಗೌರ್ಮೆಂಟ್ ಪ್ರಾಪರ್ಟಿಯನ್ನು ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಇನ್ನು ಮಿಕ್ಕಿದ್ದೆಲ್ಲ ಮಾಮೂಲಿ ಮೊದಲು ಏನು ಎಂಟ್ರಿ ಮಾಡ್ತಾಯಿದ್ರು ಅದೇ ಥರ ನಿವೇಶನ, ವಿಸ್ತೀರ್ಣ ನಿವೇಶನ ಎಷ್ಟಿದೆ ಅಂತ ಸಾವಿರ ಅಡಿ ಹಾಕ್ಕೊಂತೀನಿ. ಮುಟೇಷನ್ ದಿನಾಂಕ ಇದೆಲ್ಲ ಆಲ್ರೆಡಿ ನೀವು ಮಾಮೂಲಿ ಬೇರೆ ರೆಗ್ಯುಲರ್ ಪ್ರಾಪರ್ಟೀಸ್ ಯಾವ ಥರ ಎಂಟ್ರಿ ಮಾಡ್ತೀರೋ ಆ ಥರ ಎಂಟ್ರಿ ಮಾಡಬೇಕಾಗತ್ತೆ. ಮಿಕ್ಕಿದ ಸ್ಟೆಪ್ಸ್ ಎಲ್ಲ ಮಾಮೂಲಿ ರೆಗ್ಯುಲರ್ ಆಗಿ ನೀವು ಏನು ಎಂಟ್ರಿ ಮಾಡ್ತೀರೋ ಅದು. ಬಟ್ ಕ್ಲಾಸಿಫಿಕೇಶನ್ ಏನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನಾನು ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಇಲ್ಲಿ ಕ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸಂಸ್ಥೆ ಅಂತ ತಗೊಂಡಾಗ ಇಲ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಟೈಪ್ ಅಂತ ಕೇಳುತ್ತೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಮಿಕ್ಕಿದೆಲ್ಲ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಇಲ್ಲಿ ನಾವು ವಸತಿ ಇದ್ದರೆ ವಸತಿ ಸೆಲೆಕ್ಟ್ ಮಾಡ್ಕೊತೀವಿ, ಮಿಕ್ಕಿದ್ದು ಯಾವುದೇ ಆದರೂ ಆಸ್ತಿಯ ವಿಧ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಫಸ್ಟ್ ಆಸ್ತಿಯ ವಿಧ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಪಿಕ್ಚರ್ ಬ್ರೌಸ್ ಮಾಡಬೇಕಾಗತ್ತೆ, ಫೋಟೋನ ಅಪ್ಲೋಡ್ ಮಾಡ್ಬೋದು. ಸೊ ಇಲ್ಲಿಂದ ಪ್ರೊಸೀಜರ್ ಏನಿದೆಯೋ ಬೇರೆ ಎಲ್ಲ ಪ್ರಾಪರ್ಟಿಗೆ ಯಾವ ಥರ ಇರುತ್ತೋ ಅದೇ ಥರ ಪ್ರಾಪರ್ಟಿ ಇರುತ್ತೆ, ಪ್ರೊಸೀಜರ್ ಇರುತ್ತೆ. ಸೊ ಅಪ್ಲಿಕೆಂಟ್ ಡೀಟೇಲ್ಸ್ನ ಎಂಟ್ರಿ ಮಾಡ್ತೀರಾ, ಮಾಲೀಕರ ಎಂಟ್ರಿ ಮಾಡ್ತೀರಾ, ಅಳತೆ ಎಂಟ್ರಿ ಮಾಡ್ತೀರಾ, ಅಕ್ಷಾಂಶ ರೇಖಾಂಶ ಎಂಟ್ರಿ ಮಾಡ್ತೀರಾ, ಹಕ್ಕುಗಳು ಋಣಗಳು ಹೊಣೆಗಾರಿಕೆಗಳಿದ್ರೆ ಹೊಣೆಗಾರಿಕೆ ಗುರುತಿಸುವ ದಾಖಲೆಗಳಲ್ಲಿ ಎಂಟ್ರಿ ಮಾಡ್ತೀರಾ. ನಾನು ಏನು ಎಂಟ್ರಿ ಮಾಡಬೇಕಂತ ತೋರಿಸ್ತೀನಿ ನಿಮಗೆ. ಇದು ಟೆಸ್ಟ್ ಸೈಟ್ ಆಗಿರೋದ್ರಿಂದ ಎಲ್ಲ ಡಮ್ಮಿ ಡೀಟೇಲ್ಸ್ನ ಎಂಟ್ರಿ ಮಾಡ್ತಾ ಇದೀವಿ. ನೀವು ರೆಗ್ಯುಲರ್ ಸೈಟಲ್ಲಿ ರೆಗ್ಯುಲರ್ ಆಗಿರೋ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗಿರುತ್ತೆ, ಒರಿಜಿನಲ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಲ್ಲಿ. ಸೊ ಅಪ್ಲಿಕೆಂಟ್ ಡೀಟೇಲ್ಸ್ನ ಸೇವ್ ಮಾಡಿದ್ದಾದಮೇಲೆ ಓನರ್ ಡೀಟೇಲ್ಸ್ಗೆ ಹೋಗ್ತೀವಿ. ಓನರ್ ಐಡೆಂಟಿಫಿಕೇಷನಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಆಧಾರ್ ಕಾರ್ಡ್ ತೆಗೆದಿದ್ದಾರೆ. ಓನರ್ ಯಾರಿದ್ರೆ ಗೌರ್ಮೆಂಟ್ ಪ್ರಾಪರ್ಟಿಗೆ ಅವ್ರ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗಿರುತ್ತೆ. ಪ್ರೆಸಿಡೆಂಟ್ ಇದ್ದರೆ ಪ್ರೆಸಿಡೆಂಟು, ಯಾರಿದ್ರೆ ಅವ್ರ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಪ್ರೆಸಿಡೆಂಟ್ ಇದ್ದರೆ ಪ್ರೆಸಿಡೆಂಟು, ಐಡೆಂಟಿಫಿಕೇಷನ್ ಏನೂ ಬೇಕಾಗಿರೋದಿಲ್ಲ. So no identification is required. ನೀವು ಇಲ್ಲಿ ಚೆಕ್ ಮಾಡ್ಬೋದು, ಓನರ್ ಯಾರು ಅಂತ ಮಾತ್ರ ಎಂಟ್ರಿ ಮಾಡ್ತೀವಿ ಹೊರತು ಐಡೆಂಟಿಫಿಕೇಷನ್ ಡೀಟೇಲ್ಸ್ ಕೇಳಲ್ಲ. ಸೊ ನೆಕ್ಸ್ಟು ಅಳತೆ, ಅಳತೆ ಏನಿದೆ ಅದನ್ನು ಎಂಟ್ರಿ ಮಾಡ್ತಾರೆ. ಅಕ್ಷಾಂಶ ರೇಖೆ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಇದ್ದರೆ ಅದನ್ನು ಎಂಟ್ರಿ ಮಾಡ್ತೀರಾ. ಹಕ್ಕುಗಳು ಏನಾದರೂ ಇದ್ದರೆ ಆಸ್ತಿ ಮೇಲೆ ಅದನ್ನು ಎಂಟ್ರಿ ಮಾಡ್ತೀರಾ. ಹೊಣೆಗಾರಿಕೆಗಳಿದ್ದರೆ ಹೊಣೆಗಾರಿಕೆಗಳು ಎಂಟ್ರಿ ಮಾಡ್ತೀರಾ. ಸೊ ಅದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಅದನ್ನು ಮತ್ತೆ ಮತ್ತೆ ಹೇಳೋಕೆ ಹೋಗಲ್ಲ. ಸೊ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಂದರೆ ಪಹಣಿ ಪತ್ರ, ಪರಿತ್ಯಾಜ್ಯನ ಪತ್ರ, ಇತರ ದಾಖಲೆಗಳು. ಸೊ ಈ ಮೂರು ಕಂಪಲ್ಸರಿ. ಸಿ ಅಂತಂದರೆ ಕಂಪಲ್ಸರಿ, ಓ ಅಂದರೆ ಆಪ್ಷನಲ್ ಇರುತ್ತೆ. ಸೊ ಈ ಮೂರು ಡಾಕ್ಯುಮೆಂಟ್ಸು ಕಂಪಲ್ಸರಿ. ಈ ಕ್ಲಾಸಿಫಿಕೇಷನ್ ನೀವು ತಗೊಂಡ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಥವಾ ಸ್ಥಳೀಯ ಸಂಸ್ಥೆಗಳ ನಿವೇಶನ ಅಥವಾ ಕಟ್ಟಡ ಅಂತ ಕ್ಲಾಸಿಫಿಕೇಷನ್ ಮೇಲೆ ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಆಸ್ತಿಯ ವರ್ಗೀಕರಣ ತಗೊಂಡ್ರೆ ಕಂಪಲ್ಸರಿಯಾಗಿ ನೀವು ಈ ಮೂರು ಡಾಕ್ಯುಮೆಂಟ್ಸ್ನ ಇಟ್ಕೊಂಡಿರಲೇಬೇಕು. ಸೊ ಈ ಮೂರು ಡಾಕ್ಯುಮೆಂಟ್ಸ್ನ ಎಂಟ್ರಿ ಮಾಡಿದ್ರೇ ಮುಂದೆ ಹೋಗೋಕ್ಕೆ ಬಿಡುತ್ತೆ. ಸೊ ನಾನು ನಾನು ಇದು ಟೆಸ್ಟ್ ಸೈಟ್ ಆಗಿರೋದ್ರಿಂದ ಏನೋ ಒಂದು ಡಾಕ್ಯುಮೆಂಟ್ಸ್ನ ಎಂಟ್ರಿ ಮಾಡ್ತೀನಿ.
ಸೊ ಈ ವೆಬ್ಸೈಟ್ ಇ-ಸ್ವತ್ತು ವೆಬ್ಸೈಟ್ನ ಅಟ್ ಎ ಟೈಮ್ ಆರು ಸಾವಿರ ಪಂಚಾಯತಿಗಳಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಐದುವರೆವರೆಗೂ. ಸೊ ಸರ್ವರ್ ಆಟೋಮೆಟಿಕ್ಕಾಗಿ ಸ್ಲೋ ಆಗೇ ಆಗುತ್ತೆ, ಯಾಕಂದರೆ ಯೂಸರ್ಸು ಅಥವಾ ಹಿಟ್ಟರ್ಸ್ ಜಾಸ್ತಿ ಆದಾಗಿಂದ. ನಮ್ಮ ಗ್ರಾಮ ಪಂಚಾಯತಿಯವರು ಬಿಟ್ಟು ದಿಶಾಂಕ್ ಅಪ್ಲಿಕೇಶನ್ನು ಇಂಟಿಗ್ರೇಟ್ ಆಗಿರುತ್ತೆ. ಇದ್ರ ಜೊತೆಗೆ ಸಬ್ ರಿಜಿಸ್ಟರ್ ಆಫೀಸ್ನ S R O office integrate ಆಗಿರುತ್ತೆ, ಬ್ಯಾಂಕಿಂಗ್ ಅಪ್ಲಿಕೇಶನ್ ಇಂಟಿಗ್ರೇಟ್ ಆಗಿರುತ್ತೆ, ನಾಡ ಕಚೇರಿದು ಇಂಟಿಗ್ರೇಟ್ ಆಗಿರುತ್ತೆ, ಭೂಮಿ ಆಗಿದೆ, ಸೆಸ್ಕಾಮ್ ಬೆಸ್ಕಾಮ್ ಆಗಿದೆ. ಸೊ ಇಷ್ಟೆಲ್ಲ ಇಂಟಿಗ್ರೇಷನ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಅದು ಸ್ಲೋ ಇದ್ದೇ ಇರುತ್ತೆ. ಸೊ ಈಗ ಮೂರು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿದ್ದೀವಿ, ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಇವು. ಸೊ ಸರ್ವೆ ನಂಬರ್ ನಮಗೆ ಗೊತ್ತಿದ್ರೆ ನಾವು ಎಂಟ್ರಿ ಮಾಡ್ತೀವಿ. ಸೊ ಇಲ್ಲಿ ನಾವು ಆರ್ ಟಿ ಸಿ ಅಥವಾ ನಾವು ಸರ್ವೆ ನಂಬರ್ ಹಾಕಿ ಸರ್ಚ್ ಮಾಡಿದಾಗ ಸೊ ಇಲ್ಲಿ ನೀವು ನೋಡ್ಬೋದು ಸರ್ವೆ ನಂಬರಲ್ಲಿ ಯಾವುದೂ ಇಲ್ಲ. ಸೊ ನಮಗೆ ಅಲೋ ಮಾಡುತ್ತೆ ಬಿಡೋಕ್ಕೆ. ಸ್ವಲ್ಪ ಸರ್ವರ್, ನಾನು ಹೇಳಿದ್ನಲ್ಲ, ಸರ್ವರ್ ಸ್ಲೋ ಇರೋದ್ರಿಂದ ವೆಯ್ಟ್ ಮಾಡಿ ಪೇಷನ್ಸ್ ಆಗಿ ನಾವು ಹೋಲ್ಡ್ ಮಾಡಬೇಕು ಮತ್ತು ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಇದು ಟೆಸ್ಟ್ ಸೈಟ್ ಆಗಿರೋದ್ರಿಂದ ನಾನೇನೋ ಒಂದು ಸರ್ವೆ ನಂಬರ್ ಎಂಟ್ರಿ ಮಾಡಿದ್ದೀನಿ. ಉಳಿಸು ಅಂತಂದರೆ ಉಳಿಸು ಆಗುತ್ತೆ ಪ್ರಾಪರ್ಟಿ I D. So ಈ ಪ್ರಾಪರ್ಟಿ I D create ಆಗೋಗಿದೆ ಅಂತ ಲೆಕ್ಕ. ಸೊ ಇದು ಅಕ್ನಾಲೇಜ್ಮೆಂಟ್ ಬೇಕಾದ್ರೆ ಪ್ರಿಂಟ್ ಮಾಡಿ ನೀವು ಕೊಡ್ಬೋದು. ನಾವು ಮೋಜಣಿ ಕಳಿಸಿದಾಗ ತಹಸೀಲ್ದಾರ್ ಅಕ್ನಾಲೇಜ್ಮೆಂಟ್ ಎಲ್ಲ ಬರ್ತಾ ಇರುತ್ತೆ. ನೀವು ನೋಡಿದ್ದೀರಾ ಆಲ್ರೆಡಿ, ಬೇರೆ ಪ್ರಾಪರ್ಟೀಸ್ಗೆಲ್ಲ ಯೂಸ್ ಮಾಡಿದ್ದೀರಾ. ನೆಕ್ಸ್ಟ್ ಆಸ್ತಿಗಳ ಅನುಮೋದನೆ ಬರುತ್ತೆ, ಕಾರ್ಯದರ್ಶಿ ಅನುಮೋದನೆಗೆ ಸಲ್ಲಿಸು. ಸೊ ನೆಕ್ಸ್ಟ್ ಮುಂದೆ ಹೋಗುತ್ತೆ. ಇಲ್ಲಿಂದ ನಿಮ್ಗೆ already same work flow S D ಎಯಿಂದ G P secretary, G P ಸೆಕ್ರೆಟರಿಯಿಂದ P D O. So ನಾನು ಮೂರು ಲಾಗಿನ್ ಒಂದೇ ಆಗಿರೋದ್ರಿಂದ ನಿಮಗೆ ತೋರಿಸೋದಕ್ಕೆ ಈಸಿ ಆಗ್ತದೆ. ಕಾರ್ಯದರ್ಶಿ ಅನುಮೋದನೆಗೆ ಸಲ್ಲಿಸು ಅಂತ ಕೊಟ್ಟಿದ್ರೆ ನೆಕ್ಸ್ಟ್ ಪಿ ಡಿ ಒ ಅನುಮೋದನೆ ಸಲ್ಲಿಸು ಬರುತ್ತೆ. ನೆಕ್ಸ್ಟ್ ಅಲ್ಲಿಂದ ಪಿ ಡಿ ಒ ಅನುಮೋದನೆ ಬರುತ್ತೆ. ಸೊ ಇಲ್ಲಿ ಅನುಮೋದನೆ ಅಂತಿದೆ, ನೀವು ನೋಡ್ಬೋದು. ಸೊ ಇದು ಬಂದು P D O login. So ಇಲ್ಲಿ ನೀವು ಬರುತ್ತೆ. ಬೆಂಗಳೂರು ಡಿವಿಷನಲ್ಲಿ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಇ ಒ ಹೋಗುತ್ತೆ ಅಪ್ಲಿಕೇಶನ್ಸ್ ಎಲ್ಲ. ಬೇರೆ ಡಿವಿಷನ್ಸಲ್ಲಿ ಇ ಒ ಹೋಗ್ಬೇಕಾ ಬೇಡವಾ ಅಂತ ಡಿ ಎಸ್ ಲಾಗಿನಲ್ಲಿ ಡಿಸೈಡ್ ಮಾಡ್ಬೋದು. ಅದು ಬಿಟ್ಟರೆ ಅವರು ಡೈರೆಕ್ಟಾಗಿ ಇಲ್ಲೇ ಅಪ್ರೂವ್ ಮಾಡ್ಬೋದಾಗಿರುತ್ತೆ. ಡಾಂಗಲ್ ಹಾಕ್ತಾರೆ, ಬಯೋಮೆಟ್ರಿಕ್ ಕೊಡ್ತಾರೆ, ಅಪ್ರೂವ್ ಮಾಡ್ತಾರೆ.
ಸೊ ರಿಟರ್ನ್ ಬೇಕಾದ್ರೆ ಮಾಡ್ಬೋದು, ರಿಜೆಕ್ಟ್ ಬೇಕಾದ್ರೆ ಮಾಡ್ಬೋದು. ಇದು ಇಲ್ಲೇ ಇದೆ ಆಪ್ಷನ್ನು. ಬೆಂಗಳೂರು ಡಿವಿಷನ್ ಅವ್ರು ಏನಾಗ್ತಾರೆ ಅಂದರೆ ಇ ಒಗೆ ಫಾರ್ವರ್ಡ್ ಮಾಡ್ತಾರೆ. ಫಾರ್ವರ್ಡ್ ಟು ಇ ಒ ಅಂತ ಬರುತ್ತೆ ಅವ್ರಿಗೆ. ಸೊ ಅವರು ಇ ಒ ಫಾರ್ವರ್ಡ್ ಮಾಡ್ತಾರೆ, ಇ ಒ ವೆರಿಫೈ ಮಾಡಿ ಅಪ್ರೂವ್ ಮಾಡ್ತಾರೆ. ಹೊಸ ಪ್ರಾಪರ್ಟಿ ಕ್ರಿಯೇಟ್ ಆಗಿರೋದೆಲ್ಲ ಕಂಪಲ್ಸರಿ ಇ ಒ ಮಾಡಿ ಅಪ್ರೂವ್ ಮಾಡ್ತಾರೆ. ಬೇರೆ ಡಿವಿಷನ್ ಅವರೆಲ್ಲ ಬೇಕಾಗಿದ್ರೆ ಆಪ್ಷನ್ ತಗೊಬೋದು, ಬೇಡ ಅಂದರೆ ಅವರೇ ಅಪ್ರೂವ್ ಮಾಡ್ಬೋದು. ಸೊ ಆ ಥರ ಆಪ್ಷನ್ಸ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ. ನೀವು ಇದು ನೋಡ್ಬೋದು, ಇದು ಗೌರ್ಮೆಂಟ್ ಪ್ರಾಪರ್ಟಿ, ಇದೆಲ್ಲಿ ರಿಜಿಸ್ಟ್ರೇಷನ್ಗೆ ಓಪನ್ ಆಗಲ್ಲ. ಸೊ ಟೆಸ್ಟ್ ಸೈಟ್ ಆಗಿರೋದ್ರಿಂದ ನಾನು ಬಯೋ ಡಿ ಎಸ್ ಸಿ ಅಥವಾ ಬಯೋಮೆಟ್ರಿಕ್ ಏನೂ ತೋರ್ಸೋಕ್ಕಾಗೋದಿಲ್ಲ. ಈ ಕ್ಲಾಸಿಫಿಕೇಷನ್ಗೆ ಈ ಮೂರು ಡಾಕ್ಯುಮೆಂಟ್ಸ್ನ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಇನ್ನು ಮುಂದೆ ಬರೋ ವೀಡಿಯೋಸಲ್ಲಿ ಆದಷ್ಟು ಈ ಸ್ವತ್ತು ಕವರ್ ಮಾಡ್ತೀವಿ. ಮತ್ತು ವೀಡಿಯೋಸ್ ಮಾಡದೆ ಮಾಡೋಕ್ಕಾಗದೇ ಇರೋದ್ರಿಂದ ಈ ಒಂದು ಟೂ ಮಂತ್ಸಿಂದ ಮಾಡೋಕ್ಕಾಗಲಿಲ್ಲ. ಸೊ ಇನ್ನು ಮುಂದೆ ಆದಷ್ಟು ವೀಡಿಯೋಸ್ ವೀಕ್ಲಿ ಒನ್ಸ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ SUBSCRIBE ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಗಿದರೆ ಒಂದು ಸಣ್ಣ ಕಮೆಂಟ್ ಬಿಡಿ. Thank you.